ಈ ಸಾಧಕರ ಒಂದು ಜೀವನ ಮತ್ತು ಸಾಧಕರು ಏನು ಸಾಧನೆ ಮಾಡಿದ್ದಾರೆ, ಅದರಲ್ಲಿ ಏನಾದರೂ ಒಂದು pattern ಇದೆಯಾ?
ನೀವು ಸಾಧಕರಾಗ್ತೀರಾ, ನಾನೂ ಆಗ್ತೀನಿ, ಎಲ್ಲರೂ ಆಗ್ತಾರೆ. ಅದು ಏನು ಒಬ್ಬರ ಆಸ್ತಿ ಏನಲ್ಲ ಇದು, ಯಾರು ಬೇಕಾದರೂ ಮಾಡ್ಬೋದು. ಬಟ್ ಅದನ್ನ ತಿಳ್ಕೊಂಡಿರಬೇಕು, ಒಂದು ಸ್ವಲ್ಪ ಪ್ರಯತ್ನನೂ ಪಡಬೇಕು. ಈಗ ನೋಡಿ, ಕೆಲವರು ರಿಸ್ಕ್ ಮಾಡೋಕ್ಕೆ ಹೆದರ್ತಾರೆ, ಅವರು ಅಷ್ಟರಲ್ಲೇ ಇರ್ತಾರೆ. ಆರು ಕೇರಲ್ಲ ಮೂರು ಕಿಳಿಯಲ್ಲ ಅಂತಾರಲ್ಲ.
ಕರೆಕ್ಟ್ ಕರೆಕ್ಟ್,
ಸೊ ಸಾಧಕರದ್ದು ಅದೇನೆ, ಟೈಮ್ ಎಲ್ಲೂ ವೇಸ್ಟ್ ಆಗಲ್ಲ.
ಹೌದು.
ಅವ್ರಿಗೆ ಗೊತ್ತು, ಇದಾದ್ಮೇಲೆ ನಾನು ಇದು ಮಾಡಬೇಕು, ಇದಾದ್ಮೇಲೆ ನಾನು ಇದು ಮಾಡಬೇಕು, ವಿತಿನ್ 24 ಅವರ್ಸು ಅದು ಆಯಿತು ಅಂತಂದರೆ ನೀವು ಒಂಥರ ಎಲ್ಲ ನೀವೇನೇ. ಅದು ನಿಮಗೆ ಯಾವ ಡಿಸಿಷನ್ ಹೆಂಗೆ ತಗೋಬೇಕು, ಹೇಗೆ ತಗೋಬೇಕು, ತರ್ಕ ಹೇಗೆ, ಎಷ್ಟು ಅದ್ಭುತ ಒಂದು.
ಸ್ನೇಹಿತರೆ ನಮಸ್ಕಾರ, ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ Dr Malini S Suttur ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ ಸರ್.
ನಮಸ್ತೆ. ಸೊ ಈ ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ನಿಮಗೇನಾದರೂ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕಾ ನಾನು?
ಹೇಳಿ ಸರ್, ಸಂತೋಷ.
Okay, congratulations on your new Thar Roxx.
Yes, thank you.
Super. Okay, ನಿಮ್ಮ ಫೋಟೋ ನೋಡಿದೆ. ಸೊ ನನಗೆ ಏನಂದರೆ ಕೆಲವೊಂದು ವಿಚಾರಗಳನ್ನ ನಾವು ಪೋಸ್ಟರಿಟಿಗೆ ಇಡಬಾರ್ದು ಮೇಡಮ್, ಅಂದರೆ ನಾಳೆಗೆ ಇಡಬಾರ್ದು ಅಲ್ವಾ?
ಹೌದು ಹೌದು,
ಕೆಲವೊಂದೆಲ್ಲ ಮಾಡೋಕ್ಕಾಗಲ್ವಲ್ಲ ಆಮೇಲೆ.
ಖಂಡಿತ ಖಂಡಿತ.
ಸೊ ಹಾಗೆ ಅಂದರೆ ಕಾರ್ ತೊಗೊಳ್ಳೋದ್ರ ಬಗ್ಗೆ ಹೇಳ್ತಾ ಇದ್ದೆ. ಮೇಡಮ್ ಒಂದು ಒಳ್ಳೆ ಕಾರ್ ತೊಗೊಂಡಿದ್ದಾರೆ. So happy riding, happy journey ಎಲ್ಲ ಆಗಲಿ.
Thank you.
ಸೊ ಇವತ್ತಿನ ಟಾಪಿಕ್ಗೆ ಬರೋದಾದರೆ ಒಂದು ಭಾಳ ಇಂಪಾರ್ಟೆಂಟ್ ಟಾಪಿಕ್ ನಾನು ಅಂದ್ಕೊಂಡೆ ಇವತ್ತು. ಏನಂದರೆ ನಮ್ಮ ಇಡೀ ಜಗತ್ತಲ್ಲಿ, ಇಡೀ ಲೈಫಲ್ಲಿ ನಾವು ನಮ್ಮ ತಂದೆ ತಾಯಿಗಳು, ನಮ್ಮ ಮೇಷ್ಟ್ರು ಅಥವಾ ನಾವು ಸ್ವತಃ ಅಂದ್ಕೊಳ್ಳೋದೇನು ಅಂತಂದರೆ ನಾವು ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ.
ಹೌದು,
ಸಾಧನೆ ಮಾಡಬೇಕು, ನಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು, ದೊಡ್ಡದಾಗಿ ಬೆಳಿಬೇಕು, ನಾವು ರಿಚ್ ಆಗಬೇಕು, ಸಕ್ಸಸ್ಫುಲ್ ಆಗಬೇಕು, ನಮಗೆ ಅವಾರ್ಡ್ಗಳು ಬರಬೇಕು, ಜನ ಗುರುತಿಸ್ಬೇಕು, ಇದೆಲ್ಲ ಎಲ್ಲರ ಮನಸ್ಸಲ್ಲೂ ಇರುವಂಥ ಒಂದು ಸಹಜವಾದ ಭಾವನೆನ ಇದು.
ಖಂಡಿತ ಎಲ್ಲರ ಮನಸ್ಸಲ್ಲೂ ಇರುತ್ತದೆ.
ಮತ್ತು ನಮಗೆ ಈ ಸಾಧನೆ ಅಂತಂದಾಗ, ಸಾಧಕರು ಅಂದಾಗ ಜನ ತೋರಿಸ್ತಾರೆ, ನೋಡಿ ಇವರು ಸಾಧನೆ ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ. ನಮ್ಮ ತಂದೆ ತಾಯಿ ಹೇಳ್ತಾರೆ ನೋಡಿ ಅವ್ರ ಥರ ಆಗಿ, ಮೇಷ್ಟ್ರು ಹೇಳ್ತಾರೆ ಅವ್ರ ಥರ ಆಗಿ, ಅಬ್ದುಲ್ ಕಲಾಂ ಥರ ಆಗಿ, ವಿವೇಕಾನಂದ ಥರ ಆಗಿ, ಮಹಾತ್ಮ ಗಾಂಧಿ ಥರ ಆಗಿ, ಭಗತ್ ಸಿಂಗ್ ಥರ ಆಗಿ. ಬಟ್ ಈ ಥರ ರೋಲ್ ಮಾಡೆಲ್ಗಳನ್ನ ನಮಗೆ ಹೇಳ್ತಾನೆ ಬಂದಿದ್ದಾರೆ. ನಾವೆಲ್ಲ ಸ್ಟ್ರೈವ್ ಮಾಡ್ತೀವಿ, ಆಯಿತು ನಾವು ಮಾಡೋಣ, ನಾವು ಸಾಧಕರಾಗೋಣ ಅಂತೇಳಿ.
ಹೌದು,
ಸೊ ಕಷ್ಟಪಡ್ತೀವಿ, ಹಾರ್ಡ್ ವರ್ಕ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ನನಗೆ ನಿಮ್ಮಿಂದ ಏನು ತಿಳ್ಕೊಳ್ಳೋಕೆ ಬಯಸ್ತೀನಿ ಅಂದರೆ, ಈ ಸಾಧಕರ ಒಂದು ಜೀವನ ಮತ್ತು ಸಾಧಕರು ಏನು ಸಾಧನೆ ಮಾಡಿದ್ದಾರೆ, ಅದರಲ್ಲಿ ಏನಾದರೂ ಒಂದು pattern ಇದೆಯಾ, ಅದರಲ್ಲಿ ಏನಾದರೂ ಒಂದು science ಇದೆಯಾ ಅನ್ನೋದೊಂದು ಪ್ರಶ್ನೆ.
ಖಂಡಿತ.
ಯಾಕೆಂದರೆ ನಾವು science ಬ್ಯಾಕ್ಗ್ರೌಂಡ್ ಇಲ್ಲದೇ ಇರೋದ್ರಿಂದ ಆ ಥರ ಏನಾದರೂ pattern, ಆ ಥರ ಏನಾದರೂ science, ಆ ಥರ ಏನಾದರೂ formula ಟು ಸಮ್ ಎಕ್ಸ್ಟೆಂಟ್ ಇದ್ದರೆ I just want to know that.
Sir, ಈಗ ತಾವು ಹೇಳ್ದಾಗೆ ಜಗತ್ತಿನಲ್ಲಿರುವ ಎಲ್ಲ ಸಾಧಕರನ್ನ ತಗೊಳ್ಳಿ, ಯಾವುದೇ ಕ್ಷೇತ್ರ ಆಗ್ಬೋದು, ಅದು ಕ್ರೀಡೆ ಆಗ್ಬೋದು, ಸಾಹಿತ್ಯ ಆಗ್ಬೋದು, ರಾಜಕೀಯ ಆಗ್ಬೋದು, ಯಾವುದೇ ಕ್ಷೇತ್ರ ಆದರೂ ಸಿನಿಮಾ ಒಂದು ಪ್ಯಾಟ್ರನ್ ಇದೆ.
Cinema ಆಗ್ಬೋದು.
ಎಲ್ಲರದ್ದು ನೀವು ನೋಡಿದಾಗ ಒಂದು ಪ್ಯಾಟ್ರನ್ನ ನಾವು ನೋಡ್ಬೋದು. ಸಾಧನೆಯ ಹಿಂದೆ ಅವರು ಸಾಧಕರಾಗಬೇಕಾದ್ರೆ ಅವರಿಗೆ ಗೊತ್ತಿಲ್ದಂಗೆ ಅವರು ಯಾವುದೋ ಒಂದು ಪ್ಯಾಟ್ರನ್ನ ಗೊತ್ತಿಲ್ದಲೇ ಅವರು ಫಾಲೋ ಮಾಡ್ತಾ ಇರ್ತಾರೆ. ಕೆಲವರು ಗೊತ್ತಾಗಿ ಮಾಡಿರ್ತಾರೆ, ಕೆಲವರು ಅವರಿಗೆ ಅರಿವಿಲ್ಲದೆ ಅವರ ಯಾವುದೋ ಒಂದು ಡಿಸಿಪ್ಲಿನಲ್ಲಿ ಏನೋ ಒಂದಲ್ಲಿ ಒಂದು ಪ್ಯಾಟ್ರನ್ ಇದೆ, ಆ ಪ್ಯಾಟ್ರನ್ ಅವರು ಫಾಲೋ ಮಾಡಿರಲೇಬೇಕು.
Okay okay
ಮಾಡಿದ್ದಾಗ ಮಾತ್ರ ಅವರು ಸಾಧಕರಾಗ್ತಾರೆ. ಯಾವುದೇ ಕ್ಷೇತ್ರ ಆಗಿರ್ಬೋದು, ನೀವು ನೇಮ್ ಎನಿ ಒನ್, ಈಗ ವಿರಾಟ್ ಕೊಹ್ಲಿನೇ ತಗೊಳ್ಳಿ, ಧೋನಿನೇ ತಗೊಳ್ಳಿ, ಅಥವಾ ಸಾಹಿತ್ಯ ಕ್ಷೇತ್ರದವರು ಯಾರೇ ಆಗಿರಲಿ, ಅವ್ರಿಗೆ ಎಲ್ಲರನ್ನೂ ನೀವು ನೋಡಿ ನೀವೊಂದು ಕ್ವೆಶನೇರ್ ಮಾಡಿದ್ರೆ ಒಂದಷ್ಟು ಕಾಮನ್ನೆಸ್ಸು ನಿಮಗೆ ಸಿಗ್ತಾ ಬರುತ್ತೆ.
exactly. ಹ್ಞೂ ಹ್ಞೂ okay okay
ಹಾಗಾಗಿ ಅದು ಯಾವುದು ಅಂತ ನಾವು ನೋಡೋದಾದರೆ ಅದನ್ನು ಫಾಲೋ ಮಾಡಿದ್ರೆ ನೀವು ಸಾಧಕರಾಗ್ತೀರಾ, ನಾನು ಆಗ್ತೀನಿ, ಎಲ್ಲರೂ ಆಗ್ತಾರೆ. ಅದು ಏನು ಒಬ್ಬರ ಆಸ್ತಿ ಏನಲ್ಲ ಇದು, ಯಾರು ಬೇಕಾದರೂ ಮಾಡ್ಬೋದು. ಬಟ್ ಅದನ್ನ ತಿಳ್ಕೊಂಡಿರ್ಬೇಕು, ಒಂದು ಸ್ವಲ್ಪ ಪ್ರಯತ್ನನೂ ಪಡಬೇಕು.
of course.
ಬಿಗಿನಿಂಗಲ್ಲಿ ಸ್ವಲ್ಪ ಯಾವುದೇ ಆದ್ರೂ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆದರೆ ಸಾಧಕರು ಏನು ಮಾಡ್ತಾರೆ ಅಂದರೆ ಸೋಲೊಪ್ಪಲ್ಲ ಅವರು.
ಹ್ಞೂ ಹ್ಞೂ
ಆ ಸೋಲನ್ನು ಗೆಲುವಿನ ಮೆಟ್ಟಿಲು ಅಂತ ಏನು ಹೇಳ್ತಾರೆ, ಅವರು ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಆ ಒಂದು ಪ್ಯಾಟ್ರನ್ನು ಫೈನಲ್ ಆಗಿ ಅವ್ರಿಗೆ ಒಂದು ಅದು ಹ್ಯಾಬಿಚುವಲ್ ಆಗಿಬಿಡುತ್ತೆ.
okay okay
ಅದು ಥಾಟ್ಸ್ ಏನಿರುತ್ತೆ ಅದನ್ನು ಅವ್ರ ಆ್ಯಕ್ಷನ್ ತರ್ತಾರೆ. ಆ್ಯಕ್ಷನ್ನು ನೀವು ಪದೇ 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 ಮಾಡ್ಬೇಕಾದ್ರೆ ಹ್ಯಾಬಿಚುವಲ್, ನೀವು Habitual ಆದಾಗ ನೀವು ಪರ್ಸ್ನಾಲಿಟಿ ಅದು ನಿಮ್ಮದು.
exactly. Yes yes,
Finally you are a successful person ಆಗ್ತೀರ.
wonderful, ಭಾಳ ಚೆನ್ನಾಗಿ ಹೇಳಿದ್ರಿ.
ಹಾಗಾಗಿ ಅದು ಪ್ಯಾಟ್ರನ್ ಏನು ಅಂತ ನಾವು ನೋಡಿದ್ರೆ ಕಾಮನ್ ಆಗಿ ನನಗೆ ಗೊತ್ತಿರೋ ಹಾಗೆ, ನಾನು ಅಬ್ಸರ್ವ್ ಮಾಡಿರೋ ಹಾಗೆ, ಮತ್ತು ನಾನು ಓದಿರತ್ತು ತಿಳ್ಕೊಂಡಿರೋದ್ರ ಪ್ರಕಾರ ಹೇಳೋದಾದರೆ, ಮೊದಲನೇದಾಗಿ ಮೈಂಡ್ ಸೆಟ್ ಅಂತ ಅಂತೀವಿ, ವೆರಿ ಇಂಪಾರ್ಟೆಂಟ್ ಅದು. ಅದರಲ್ಲಿ ಎರಡು ಥರದ ಕೆಟಗರಿ ಮೈಂಡ್ ಸೆಟ್ ಜನನ ನಾವು ನೋಡ್ಬೋದು. ನೀವು ಯಾರನ್ನೇ ತಗೊಳ್ಳಿ, ಎರಡು ಥರ ಸಿಕ್ಕುತ್ತೆ. ಒಂದು ಫಿಕ್ಸ್ಡ್ ಮೈಂಡ್ ಸೆಟ್ಟು, ಇನ್ನೊಂದು ಗ್ರೋಯಿಂಗ್ ಮೈಂಡ್ ಸೆಟ್. ಈ ಸಾಧಕರು ಅಂತ ನಾವು ನೋಡ್ತೀವಲ್ಲ, ಗ್ರೋಯಿಂಗ್ ಮೈಂಡ್ ಸೆಟ್ ಅವರವರು.
ಓಕೆ ಓಕೆ ಓಕೆ
ಆ ಫಿಕ್ಸ್ಡ್ ಮೈಂಡ್ ಸೆಟ್ ಯಾವ ಥರ ಅಂತಂದರೆ ಜನಸಾಮಾನ್ಯರು ಅವರು ಯಾವತ್ತೂ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಫಿಕ್ಸ್ಡ್ ಮೈಂಡ್ ಸೆಟ್ ಅವ್ರ ಥಾಟ್ಸ್ ಹೆಂಗಿರುತ್ತೆ ಅಂದರೆ, ನಾನು ಸರಿ, ನಾನು ಮಾಡ್ತಿರೋದು ಸರಿ, ಆಮೇಲೆ ಇದು ಏನು ಬದಲಾವಣೆ ಆಗಬಾರ್ದು. ಸಿಂಪಲಾಗಿ ಹೇಳಬೇಕು ಅಂದರೆ, ಮನೇಲಿ ಅತ್ತೆ, ಈ ಸೊಸೆ ಬರ್ತಾಳೆ, ಅವಳು ಏನೋ ಒಂದು ಹೊಸ ರುಚಿ ಮಾಡೋಣ ಅಂತ ಏನೋ ಪ್ರಯತ್ನ ಖುಷಿಯಿಂದ ಮಾಡೋಕ್ಕೆ ಬರ್ತಾಳೆ. ಈ ಅತ್ತೆ ಹೆಂಗೆ ಅಂದರೆ, ನನ್ನ ವಾಂಗಿಬಾತ್ ರುಚಿನೇ ನೀನು ಮಾಡಬೇಕು. ಈ ವಾಂಗಿಬಾತಲ್ಲಿ ನೂರಾರು ಥರ ಬರುತ್ತೆ ರುಚಿ.
ಹೌದಾ?
ಈಗ ಪುಳಿಯೋಗರೆಲ್ಲೂ ಅಷ್ಟೇ, ನೀವು ಒಂದೊಂದು ಕಡೆ ಪುಳಿಯೋಗರೆ ನೀವು ತಿಂದರೆ ಒಂದೊಂದು ರುಚಿ ಇರುತ್ತೆ.
ಗೊತ್ತಿಲ್ಲ. ಓಕೆ ಓಕೆ, ಮೇಲುಕೋಟೆ ಪುಳಿಯೋಗರೆ ಬೇರೆ.
ಆದರೆ ಈ ಅತ್ತೆ ಏನು ಹೇಳೋದು ಅಂದರೆ, ಮೇಲ್ಕೋಟೆ ಪುಳಿಯೋಗರೆ, ಅಯ್ಯಂಗಾರು ಪುಳಿಯೋಗರೆ ಈ ಥರ ಎಲ್ಲ ಕೇಳ್ತೀವಲ್ಲ, ಈ ಅತ್ತೆ ಏನು ಅಂದರೆ ನನ್ನ ಪುಳಿಯೋಗರೆ ರುಚಿಲೇ ನೀನು ಅಡುಗೆ ಮಾಡಬೇಕು. ಇದು ಫಿಕ್ಸ್ಡ್ ಮೈಂಡ್ ಸೆಟ್ಟು.
ಓಕೆ,
ಇಲ್ಲ ನೀನು ಮಾಡು, ಅದು ಯಾವ ಥರ ಇರುತ್ತೆ ನೋಡೋಣ, ನಿನ್ನ ಮಾಡೋದು ಕೈ ರುಚಿ ಹೇಗಿರುತ್ತೆ ನೋಡೋಣ ಅಂತ ಏನಾದರೂ ಪ್ರಯತ್ನ ಪಟ್ಟರೆ, ಅಂದರೆ ಏನಂದರೆ ಬದಲಾವಣೆ ಕಡೆ ಮನಸ್ಸು ನೀವು ಕೊಡ್ತೀರಲ್ಲ, ಅದು ಗ್ರೋಯಿಂಗ್ ಮೈಂಡ್ಸೆಟ್.
ಎಕ್ಸಾಕ್ಟ್ಲಿ.
ಈಗ ಹಿರಿಯರನ್ನ ನಾವು ನೋಡ್ತೀವಲ್ವಾ, ಪ್ರತಿಯೊಬ್ಬ ಮನುಷ್ಯನು ಜಗತ್ತಿನಲ್ಲಿ ಅವನು ಎಲ್ಲದನ್ನು ಬಳಕೆ ಮಾಡ್ಬೋದು. ಈಗ ಟೆಕ್ನಾಲಜಿ ಅಂತ ನಾವು ಅನ್ಕೊಂತೀವಿ, ಈಗ ಮೊಬೈಲ್ ಬಳಕೆ, ಅದಕ್ಕೆ ವಯಸ್ಸಾದವರು ಇಲ್ಲಪ್ಪ ನಮ್ಮ ಕೈಲಿ ಆಗಲ್ಲ ಇದು ಮಾಡೋಕ್ಕೆ ಅಂತಾರೆ. ಆಗುತ್ತೆ ಅವ್ರಿಗೆ, ಆದರೆ ಮೈಂಡ್ ಇಲ್ಲ, ಮೈಂಡ್ ಸೆಟ್ ಇಲ್ಲ, Fixed mind set ಇಲ್ಲ, ಇದು ನನ್ನ ಕೈಲಿ ಆಗಲ್ಲ, ನಮಗಲ್ಲ ಇದು, ಈಗ ನನಗೆ ವಯಸ್ಸಾಗಿದೆ ನನಗಲ್ಲ.
Mindset change. Yes. ಇದು ನಮಗಲ್ಲ,
ಆದರೆ ಕೆಲವ್ರು ಇರ್ತಾರೆ ವಯಸ್ಸಾದವರಲ್ಲಿ, ಅವ್ರದ್ದು ಗ್ರೋಯಿಂಗ್ ಮೈಂಡ್ ಸೆಟ್, ಅವರು ಯಾವುದೇ ಹೊಸ್ತು ಬರಲಿ ಅದನ್ನ ಅವರು ಈ ಯಂಗ್ ಜನ್ರೇಷನ್ ಥರ ಅವರು ಪ್ರಯತ್ನ ಪಡ್ತಾರದು, ಅದು ಗ್ರೋಯಿಂಗ್ ಮೈಂಡ್ ಸೆಟ್.
ಹೌದು
ಅವ್ರು ನೋಡಿ ಯಾವಾಗಲೂ ಖುಷಿಯಾಗಿರ್ತಾರೆ. ಆಮೇಲೆ ಕಲಿಕೆಲಿ ಆಸಕ್ತಿ ಇರುತ್ತೆ, ಮೆಮೊರಿ ಲಾಸ್ ಕಮ್ಮಿ ಇರುತ್ತೆ, ಮತ್ತು ಒಂಥರ ಸದಾ ಯಂಗ್ಸ್ಟರ್ ಥರ ಇರ್ತಾರೆ.
ಹೌದು ಹೌದು,
ಕೆಲವರಿಗೆ ನಾವು ಅನ್ಕೊಂತೀವಿ ಇವ್ರಿಗೇನು ವಯಸ್ಸೇ ಆಗೋದಿಲ್ವಲ್ಲ, ಇಷ್ಟು ಲವಲವಿಕೆಯಿಂದ ಇದ್ದಾರೆ ಅಂದರೆ ಗ್ರೋಯಿಂಗ್ ಮೈಂಡ್ ಸೆಟ್ ಅದು.
correct correct.
ಹಾಗಾಗಿ ಎಲ್ಲ ಸಾಧಕರು ಒಂಥರ ಯಾವಾಗಲೂ ಒಂದು ಉತ್ಸಾಹದ ಚಿಲುಮೆ ಅಂತ ನಾವೇನು ಹೇಳ್ತೀವಿ, ಸಾಧಕರನ್ನ ನೀವು ನೋಡಿ ಅವರು ಉತ್ಸಾಹದ ಚಿಲುಮೆ ಅವರು. ಕಾರಣ ಏನಂದರೆ ಗ್ರೋಯಿಂಗ್ ಮೈಂಡ್ ಸೆಟ್ ಅದು.
They don't get bored.
ಹೌದು. ಹಾಗಾಗಿ ಟೆಕ್ನಾಲಜಿಗೆ ನಾವು ಅಡ್ಜಸ್ಟ್ ಆಗಲೇಬೇಕು. ಈಗ Paytm ಅದು ನಾವು ತಗೊಳ್ಳಿಲ್ಲ ಅಂದರೆ ನಾನು ಹೊರಗಡೆ ದುಡ್ಡು ತಗೊಂಡೋಗಿರಲ್ಲ, ನಾನು ಪೇ ಮಾಡೋಕ್ಕಾಗಲ್ಲ.
Pay ಮಾಡೋಕ್ಕಾಗಲ್ಲ.
ಈಗ ವಯಸ್ಸಾದವರು ಇಲ್ಲ ನನಗೆ ಬೇಡ, ನನಗೆ ವಯಸ್ಸಾಗಿದೆ ಅಲ್ಲ, ವೆಹಿಕಲ್ ಕಲಿಬೇಕು ಅಂದರೆ ಏನೇನು ಟೆಕ್ನಾಲಜಿ ಇದೆ, ಹಳೇದಿರಲಿ, ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರಲ್ಲ, ಅದು ಬೇಕು ನಮಗೆ. ನಮ್ಮ ರೂಟ್ಸು ಸ್ಟ್ರಾಂಗ್ ಇರಬೇಕು, ಅದ್ರ ಜೊತೆಗೆ ಹೊಸದಕ್ಕೆ ನಾವು ಅಡ್ಜಸ್ಟ್ ಆಗ್ತಾ ಹೋಗಬೇಕು. ಈಗ ಭಗವದ್ಗೀತೆಯಲ್ಲಿ ನಾನೇನು ಹೇಳ್ತಾ ಇಲ್ಲ, ಕೃಷ್ಣ ಪ್ರತಿ ಸಲ ಹೇಳೋದು ಪರಿವರ್ತನೆ ಜಗದ ನಿಯಮ, ಬದಲಾವಣೆ ಹೊಂದ್ಕೊಳ್ಳಿ.
ಜಗದ ನಿಯಮ.
ಯಾರು ಈ ಬದಲಾವಣೆಗಳಿಗೆ ಹೊಂದ್ಕಂತ ಬರ್ತಾರೆ ಅವರೇ ಸಾಧಕರಾಗ್ತಾರೆ. ಮತ್ತು ಎಲ್ಲದು ಹೋಲಿಸ್ಟಿಕ್ ಹೆಲ್ತ್ ಅಂತ ನಾವೇನು ಹೇಳ್ತೀವಿ, ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ, ಸಾಮಾಜಿಕ ಆರೋಗ್ಯ, ಎಲ್ಲ ಥರದ ಆರೋಗ್ಯ, ಸಂತೋಷ, ನೆಮ್ಮದಿ ಎಲ್ಲ ಸಿಗಬೇಕು ಅಂದರೆ ಈ ಗ್ರೋಯಿಂಗ್ ಮೈಂಡ್ ಸೆಟ್ಟಲ್ಲಿ ನಾವು ಇರಬೇಕು.
ಭಾಳ ಚೆನ್ನಾಗಿ ಹೇಳಿದ್ರಿ. ಇನ್ನೊಂದು ಎಕ್ಸಾಂಪಲ್ನ ಕೊಡ್ತೀನಿ ನಿಮಗೆ. ತುಂಬ ಜನ ಈಗ ಸೇವಿಂಗ್ಸ್ ಅಂದರೆ FD ಬಿಟ್ಟು ಹೊರಗಡೆ ಬರಲ್ಲ.
ಹೌದು ಹೌದು
ಓ FD ಅಷ್ಟೇ, ಸ್ಟಾಕ್ ಮಾರ್ಕೆಟ್ಸ್, ಮ್ಯೂಚುವಲ್ ಫಂಡ್, ಓ ಅದೆಲ್ಲ ಒಂಥರ ಪಾಪ ಅನ್ನೋ ಥರ ಮಾತಾಡ್ಬಿಡ್ತಾರೆ.
ಹೌದು ಹೌದು.
ಸೊ ತುಂಬ ಜನ ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ, ಓ ಇದನ್ನು ಮಾಡ್ಬೋದಾ ಅಂಥೇಳಿ. ಸೊ ಅದು ಗ್ರೋವಿಂಗ್ ಮೈಂಡ್ ಸೆಟ್ ನೀವು ಹೇಳ್ದಂಗೆ. Yeah,
ಈಗ ನೋಡಿ, ಕೆಲವರು ರಿಸ್ಕ್ ಮಾಡೋಕ್ಕೆ ಹೆದರ್ತಾರೆ, ಅವರು ಅಷ್ಟರಲ್ಲೇ ಇರ್ತಾರೆ, ಆರು ಕೇರಲ್ಲ ಮೂರು ಕಿಳಿಯಲ್ಲ ಅಂತಾರಲ್ಲ.
correct correct correct.
ಕೆಲವರು ರಿಸ್ಕ್ ಮಾಡ್ತಾರೆ, ಅವರು ಮಾಡಿದಾಗ ಅವ್ರು ಹಾಗೇನೆ, ಅವರು ಗ್ರೋತ್ ಆಗೋದೇ ಹಾಗೆ. ಅಂದರೆ ಅದನ್ನು ನೋಡ್ಕೊಂಡು ಮಾಡಬೇಕು. ನಾನು ಎಲ್ಲ ರಿಸ್ಕ್ ಎಲ್ಲ ಟೈಮಲ್ಲೂ ಮಾಡಬೇಕು ಅಂತನಲ್ಲ, ಗ್ರೋಯಿಂಗ್ ಮೈಂಡ್ ಸೆಟ್ ಅದು. ಹೊಸತೇನು ಬರುತ್ತೆ ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋದು. ಒಂದು ಸೈಂಟಿಫಿಕ್ಕಾಗಿ ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ಈಗ ಕಾಕ್ರೋಚು, ಜಿರಳೆ ಗೊತ್ತು ನಿಮಗೆ, ಡೈನೋಸರು ಗೊತ್ತು ನಿಮಗೆ, ಎರಡೂ ಬೇರೆ ಬೇರೆ ಇದು ಜೀವಿಗಳು. ಇದನ್ನು ನಾವು ನಮ್ಮ ಭೂಮಿ ಹುಟ್ಟಿದಾಗಿಂದ ಅದರದ್ದು ನಾವು ಏಜನ್ನ ನೋಡ್ತಾ ಬಂದರೆ ಅದನ್ನು ನಾವು ಡಿವೈಡ್ ಮಾಡಿದ್ವಿ, ಪೇಲಿಯೋಝೋಯಿಕು, ಪ್ರೊಟೆರೋಝೋಯಿಕ್, ಮೀಸೋಝೋಯಿಕ್, ಸೀನೋಝೋಯಿಕ್ ಎರಾ ಅಂತ. ಅಂದರೆ ಒಂದೊಂದು ಎರಾ ಅಥವಾ ಯುಗದಲ್ಲಿ ಕೆಲವು ಪ್ರಾಣಿಗಳು ಡಾಮಿನೇಟ್ ಆಗಿತ್ವು ಅಂತ.
Okay
ಅದರಲ್ಲಿ ಮೀಸೋಝೋಯಿಕ್ ಎರಾ ಅಂತಂತೀವಲ್ಲ, ಮೀಸೋಝೋಯಿಕ್ ಎರಾ ಅಂತಂದರೆ ಅದನ್ನು ಮೂರು ಡಿವೈಡ್ ಮಾಡಿದ್ವಿ, ಟ್ರಯಾಸಿಕ್, ಜುರಾಸಿಕ್, ಕ್ರಿಟೇಷಿಯಸ್ ಅಂತ. ಈಗ ಜುರಾಸಿಕ್ ಅನ್ನೋದು ನೀವು ಜುರಾಸಿಕ್ ಪಾರ್ಕ್ ಅದು 1 2 3 4 ಅಂತ ಮೂವಿಗಳು ಬಂತಲ್ಲ, ಜುರಾಸಿಕ್ ಅನ್ನೋದು ಒಂದು ಏಜ್ ಅದು.
ಅದು ಭೂಮಿದು ಇದೆಯಲ್ಲ ಯುಗದಲ್ಲಿ ಒಂದು ಪಾರ್ಟ್ ಅದು ಜುರಾಸಿಕ್. ಆ ಸಮಯದಲ್ಲಿ ಡೈನೋಸರ್ಗಳು ಡಾಮಿನೇಟ್ ಆಗಿದ್ವು. ನೀವು ನೋಡಿದ್ದೀರ, ಡೈನೋಸರ್ ತುಂಬ ಬೃಹದಾಕಾರದ್ದು, ತುಂಬ ಭಯಾನಕವಾದದ್ದು ಅಂತೆಲ್ಲ ಗೊತ್ತು ನಿಮಗೆ. ಅದ್ರ ಜೊತೆನೇ ಅದೇ ಸಮಯದಲ್ಲಿ ಬದುಕಿದ್ದು ಜಿರಳೆ.
ಜಿರಳೆ, ಕಾಕ್ರೋಚ್.
ಈಗ ಇಮ್ಯಾಜಿನ್ ಮಾಡಿ, ಈ ಡೈನೋಸರು ಈಗ ನಾವು ಮೂವಿಲಿ ನೋಡ್ತೀವಿ, ಅದಂತೂ ನಮಗೆ ಒಂದು ಕಲ್ಪನೆ ಥರ ಅಂತ ಅನ್ಸುತ್ತೆ, ಓ ಇತ್ತ ಆ ಥರ ಜೀವಿ ಅಂತ. ಜಿರಳೆಗಳು ನಮಗೆ ಎಲ್ಲ ಕಡೆ ಸಿಕ್ಕುತ್ತೆ. ಕಾರಣ ಏನು ಅಂದರೆ ಎರಡೂ ಒಂದೇ ಸಮಯದಲ್ಲಿದ್ವು, ಮೀಸೋಜೋಯಿಕ್ ಎರಾದಲ್ಲಿದ್ವು ಅವು. ಅದು ಜುರಾಸಿಕ್ ಟೈಮಲ್ಲೇ ಈ ಜಿರಳೆನೂ ಇತ್ತು. ಏನಕ್ಕೆ ಜಿರಳೆ ಇಂದೂ ಸಹ ಇದೆ ಅಂದರೆ ಅದು ಬದಲಾವಣೆಗೆ ಅಡ್ಜಸ್ಟ್ ಆಗ್ತಾ ಇದೆ.
ಓಕೆ,
ಈ ಡೈನೋಸರ್ ಏನಕ್ಕೆ ವ್ಯಾನಿಷ್ ಆಗೋಯ್ತು ಅಂತಂದರೆ ಅದಕ್ಕೆ ಪರಿಸರದಲ್ಲಿ ಆಗ್ತಿರೋ ಬದಲಾವಣೆಗಳನ್ನು ತಡ್ಕೊಳ್ಳೋಕ್ಕೆ ಶಕ್ತಿ ಇರಲಿಲ್ಲ. ಅದಕ್ಕೇ ಭಗವಂತ ಶ್ರೀಕೃಷ್ಣ ಹೇಳಿರೋದು ಪರಿವರ್ತನೆ ಜಗದ ನಿಯಮ. ನೀನು ಪರಿವರ್ತನೆ ಅಂದರೆ ಏನಿರುತ್ತೆ, ಗ್ರೋಯಿಂಗ್ ಮೈಂಡ್ಸೆಟ್ಗೆ ಯಾವಾಗ ನೀನು ಇದಾಗ್ತೀಯ, ನೀನು ಎಂಥದ್ದು ಬದಲಾವಣೆಗಳಾದರೂ ನೀನು ಅದಕ್ಕೆ ಅಡ್ಜಸ್ಟ್ ಆಗ್ತೀಯ, ಇಲ್ಲ ಅಂದರೆ ಡೈನೋಸರ್ ಥರ ನಾಶ ಆಗ್ತೀಯ.
ಎಕ್ಸಾಕ್ಟ್ಲಿ, ನಾಶ ಆಗ್ತೀಯ.
ನೀನೇನಾದ್ರು ಗ್ರೋಯಿಂಗ್ ಮೈಂಡ್ಸೆಟ್ಟಿಗೆ ಬಂದರೆ ಜಿರಳೆ ಥರ ಅದನ್ನು ನೀವು ಸ್ಪೇಸ್ಗೂ ತಗೊಂಡೋಗ್ಬೋದು, ಅದು ಎಲ್ಲ ಕಡೆ ಬದುಕುತ್ತೆ, ಅದನ್ನು ಸಾಯಿಸೋಕ್ಕೆ ಆಗಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ಅದು ಒಂಥರ ಸರ್ವಾಂತರ್ಯಾಮಿ ಅಂತಾರಲ್ಲ, ನಿಮ್ಗೆ ಎಲ್ಲಿ ನೋಡಿದ್ರು ಜಿರಳೆಗಳು ಸಿಕ್ಕುತ್ತೆ.
ಸರ್ವಾಂತರ್ಯಾಮಿ. ಹೌದು,
It is not easy ಅದನ್ನು ಅದರಿಂದ ಹೊರಬರೋದು. ಹಾಗಾಗಿ ಈ ಜಿರಳೆ ಥರ ಆಗಬೇಕು ಅಂತಂದರೆ ಅದು ಗ್ರೋಯಿಂಗ್ ಮೈಂಡ್ಸೆಟ್. ಸೊ ಅಂದರೆ ಪರಿವರ್ತನೆ ಏನಿರುತ್ತೆ, ಏನಾಗುತ್ತೆ ಮನೇಲಿ ನೋಡಿ, ಪ್ರತಿಯೊಂದು ಮನೇಲೂ ಈಗ ಝೀ ಜನ್ರೇಷನ್ ಅಲ್ವಾ ಈಗ ಇರೋದು ನಾವು ನೋಡ್ತಿರೋದು, ಅವ್ರಿಗೂ ಹಿರಿಯರಿಗೂ ಯಾಕೆ ಕ್ಲಾಶಸ್ ಆಗ್ತಿದೆ ಅಂದರೆ ಹಿರಿಯರು ಈಗ ಹೊಸದು ಏನು ಬರ್ತಾ ಇದೆ ಅದನ್ನು ಒಪ್ಕೊಳ್ತಾ ಇಲ್ಲ ಅವರು. ಯಾವ ಮನೆಯಲ್ಲಿ ಅದು ನಾವು ಅಕ್ಸೆಪ್ಟ್ ಮಾಡ್ತಾರೆ ಆ ಮನೆ ಚೆನ್ನಾಗಿರುತ್ತೆ, ಯಾವ ಮನೆಯಲ್ಲಿ ಅದನ್ನು ಮಾಡಲ್ಲ ಕ್ಲಾಶಸ್ ಆಗ್ತಾ ಇರುತ್ತೆ.
ಚೆನ್ನಾಗಿರುತ್ತೆ. ಹೌದು, ಎಕ್ಸಾಕ್ಟ್ಲಿ,
ಏನಕ್ಕೆ ಅಂದರೆ ಈಗ ನಮ್ಮದು ಟೈಮ್ ಮುಗೀತು, ವಯಸ್ಸಾಗ್ತಿದೆ ನಮಗೆ. ಸೊ ಏನು ನಾವು ಸ್ವಲ್ಪ ಬದಲಾವಣೆ ಆಗಬೇಕು, ನಮ್ಮ ರೂಟ್ಸ್ನ ಸ್ಟ್ರಾಂಗಾಗಿ ಇಟ್ಕೊಳ್ಳೋಣ, ಮತ್ತು ಹೊಸದಾಗಿ ಏನಾದ್ರು ಅನುಕೂಲ ಆಗುತ್ತೆ ಅನ್ನೋದಾದರೆ ಅದಕ್ಕೆ ನಾವು ಹೊಂದ್ಕೊಂಡು ಹೋಗೋಣ. ಈ ಮೈಂಡ್ ಸೆಟ್ ಯಾರಿಗಿರುತ್ತೆ ಅವರು ಸಾಧಕರಲ್ಲಿ ಇದೊಂದು ಬಹಳ ಪ್ರಮುಖವಾದ ಒಂದು ಕ್ವಾಲಿಟಿ ಏನು ಅಂದರೆ ಗ್ರೋಯಿಂಗ್ ಮೈಂಡ್ಸೆಟ್ ಅಂತೀವಿ, ಅವೇಕ್ನಿಂಗ್ ಮೈಂಡ್ಸೆಟ್ ಅಂತೀವಿ. ಅವೇಕ್ನಿಂಗ್ ಅಚೀವಿಂಗ್ ಮೈಂಡ್ಸೆಟ್ಟು ನಾನು ಅಚೀವ್ ಮಾಡ್ತೀನಿ, ಫೈನ್. ಇದು ಅವೇಕ್ನಿಂಗ್ ಮೈಂಡ್ಸೆಟ್ ಅಂದರೆ ನಾನು ಹೊಸದು ಏನೇ ಬಂದ್ರೂ ಅದನ್ನು ತಿಳ್ಕೊಂತೀನಿ, ಅದನ್ನು ಅಳವಡಿಸ್ಕೊಂತೀನಿ ಅಂತ.
ತಿಳ್ಕೊಳ್ತೀನಿ.
ಬಹಳಷ್ಟು ಜನ ನಾನು ನೋಡಿದ್ದೀನಿ ಎಷ್ಟು ಫಿಕ್ಸ್ಡ್ ಆಗಿರ್ತಾರೆ ಮೈಂಡ್ಸೆಟ್ ಅಂದರೆ ಅವರ ಜೀವನ ಪೂರ್ತಿ ಒಂದೇ ಕಲರೇ ಅವರು ಬಟ್ಟೆ ಹಾಕೋದು. ನಿಜ ಬೇಕಲ್ವಾ ಬದಲಾವಣೆ. ಆಮೇಲೆ ಅವರು ಹೇಳ್ದಂಗೆ ಅವರು ಏನನ್ನು ಒಂದು ಫಿಕ್ಸ್ ಆಗಿಬಿಟ್ರೆ ಅವರು, ಈಗ ನಾನು ವೆಹಿಕಲ್ ಓಡಿಸಲ್ಲ ಅಂತಂದರೆ ಅವರು ಮುಟ್ಟೋದೇ ಇಲ್ಲ ಅದನ್ನು, ವೆಹಿಕಲ್ ಓಡಿಸೋದು ಕಲಿಯೋದು ಇಲ್ಲ ಅವರು.
ಎಕ್ಸಾಕ್ಟ್ಲಿ.
ಒಂಥರ ಫಿಕ್ಸ್ಡ್ ಒಂದು ಬಾಕ್ಸ್ಡ್ ಅಂತೀವಲ್ಲ ನಾವು, ಅದರೊಳಗಡೆ ಸೇರ್ಕೊಂತಾರೆ. ಅದು ಬಿಟ್ಟು ಹೊರಬರ್ತೀವಲ್ಲ ಆವಾಗಲೇ ನಾವು ಸಾಧಕರಾಗಕ್ಕೆ ಸಾಧ್ಯ.
ಸೊ ಮೊದಲನೇ quality, it's very very important quality ಏನಂದರೆ ಅದು ಬದಲಾವಣೆಗೆ ಹೊಂದ್ಕೊಳ್ಳೋದು, ಗ್ರೋತ್ಗೆ ಹೊಂದ್ಕೊಳ್ಳೋದು. ಬದಲಾವಣೆಗೆ ಯಾವಾಗ ಹೊಂದ್ಕೊಳ್ತೀರಿ ಆವಾಗಲೇ ನಿಮಗೆ growth mindset ಬರುತ್ತೆ. ಯಾಕೆಂದರೆ ಹೊಸದೇನು ಬರುತ್ತಲ್ಲ ಅದ್ರ ಜೊತೆ ನೀವು ಯಾವಾಗ ಜೊತೆ ಜೊತೆ ನೀವು ಸಾಗ್ತೀರಾ ಆವಾಗ ಆ ಗ್ರೋತ್ ಜೊತೆಗೆ ನೀವು ಗ್ರೋ ಆಗ್ತೀರಾ ಬೇಸಿಕಲಿ.
ಖಂಡಿತವಾಗ್ಲೂ ಇದು ಮೊದಲನೇದು. ಎಲ್ಲ ಸಾಧಕರಲ್ಲೂ ನೀವು ಕಾಮನ್ ಆಗಿ ಬೇಕಾದ್ರೆ ನೋಡ್ತಾ ಬನ್ನಿ, ಲಿಸ್ಟ್ ಮಾಡ್ತಾ ಬನ್ನಿ, ಇದು ಈ ಥರದ ಒಂದು ಕ್ವಾಲಿಟಿನ ನಾವು ನೋಡ್ಬೋದು.
ಮೊದಲನೇ ಕ್ವಾಲಿಟಿ.
ಎರಡನೇದು ಅಬ್ಸರ್ವೇಷನ್ ಅಂತ ಅಂತೀವಿ. ಅಂದರೆ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ನನಗೆ ಏನು ಫೀಲ್ ಆಗ್ತಾ ಇದೆ ಅಂತೇಳಿ, ಯಾವುದೋ ಒಂದು ಸಿಚುಯೇಷನ್ ಇದೆ, ಆ ಸಮಯದಲ್ಲಿ ನನಗೆ ಯಾವ ಥರ ಫೀಲಿಂಗ್ ಆಗ್ತಾ ಇದೆ, ನನಗೆ ಕೋಪ ಬರ್ತಾ ಇದೆಯಾ, ಅಥವಾ ನನಗೆ ಹೊಟ್ಟೆ ಕಿಚ್ಚಾಗ್ತಿದೆಯಾ, ಅಥವಾ ನನಗೆ ಬೇಸರ ಆಗ್ತಿದೆಯಾ, ಯಾಕೆ ಆಗ್ತಾ ಇದೆ? ಈಗ ಸಾಧಕರು ಅದನ್ನೇ ಮಾಡೋದು. ಒಂದು ಪರಿಸ್ಥಿತಿ ಅವ್ರಿಗೆ ಅವಮಾನ ಆದಂಗೆ ಅನಿಸುತ್ತೆ, ಯಾಕಾಯಿತು, ಅದರದ್ದು ರೂಟ್ ಏನು, ಅದ್ರ ಕಾಸು ಏನು, ಆ ಥರ ಹುಡುಕ್ತಾ ಹೋಗಬೇಕು. ಕೆಲವು ಸಲ ಈಗ ನೋಡಿ, ಒಂದೇ ಮನೇಲಿ ಇಬ್ಬರು ಮಕ್ಕಳಿದ್ದಾರೆ ಅಂದರೆ ಒಬ್ಬ ಮಗ ತುಂಬ ಚೆನ್ನಾಗಿ ಪ್ರೋಗ್ರೆಸ್ ಆಗ್ತಾನೆ, ಓದಿರ್ತಾನೆ, ಕಷ್ಟಪಟ್ಟು ಓದ್ತಾನೆ, ಒಂದು ದೊಡ್ಡ ಕೆಲ್ಸಕ್ಕೆ ಹೋಗ್ತಾನೆ. ಇನ್ನೊಬ್ಬ ಶುದ್ಧ ಸೋಂಬೇರಿ, ಅವನೇನೂ ಮಾಡೋದಿಲ್ಲ, ಆ ಒಂದು ಓಡಾಡ್ಕೊಂಡಿರ್ತಾನೆ. ಅವನು ಕೊನೆಗೇನಾಗುತ್ತೆ, ಒಂದೇ ವಾತಾವರಣ. ಆದರೆ ಇವನಿಗೆ ಯಾವಾಗಲೂ ಹೊಟ್ಟೆ ಕಿಚ್ಚ ಅಣ್ಣನ ಮೇಲೆ, ಏ ಬಿಡಪ್ಪ ಅವನೇನೋ ಚೆನ್ನಾಗಿದ್ದಾನೆ ನೋಡು, ನಾವು ಹಳ್ಳೀಲಿ ಇಷ್ಟು ಕಷ್ಟಪಡ್ತಿದ್ದೀವಿ ಅಂತ ಅವನು ಸಿಟಿಲಿ ಕಷ್ಟಪಡ್ತಾ ಇರ್ತಾನೆ.
ಎಕ್ಸಾಕ್ಟ್ಲಿ.
ಆದರೆ ಇವನಿಗೇನಂತಂದರೆ ಅವ್ನು ಚೆನ್ನಾಗಿದ್ದಾನೆ ಅಂತ ಬಂದಿರ್ತಾನೆ.
ಅವನು ಕಷ್ಟಪಟ್ಟೆ ಸಿಟಿಗೆ ಬಂದಿರ್ತಾನೆ.
ಮತ್ತು ಇವನಿಗೇನು ಎಕ್ಸ್ಪೆಕ್ಟೇಷನ್ ಅಂತಂದರೆ ಅವ್ನು ನನಗೆ ದುಡ್ಡು ಕೊಡಬೇಕು, ನನಗೆಲ್ಲ ಸಹಾಯ, ನಾನು ಆರಾಮಾಗಿರ್ತೀನಿ, ಆದರೆ ನನಗೆಲ್ಲ ಅವ್ನು ಕೊಡಬೇಕೇ, ಅವ್ನು ಚೆನ್ನಾಗಿದ್ದಾನೆ ಬಿಡು. ಇದು ಅಬ್ಸರ್ವೇಷನ್ ಅಂತ ನಾವು ಅಂತೀವಿ. ಅಬ್ಸರ್ವೇಷನ್ ಅಂತಂದರೆ ನಾವು ಅಬ್ಸರ್ವ್ ಮಾಡ್ಕೋಬೇಕು, ಇವತ್ತಿನ ನನ್ನ ಕೋಪಕ್ಕೆ ಕಾರಣ ಏನು ಅವನು ತಿಳ್ಕೋಬೇಕು, ಇವತ್ತಿನ ನನ್ನ ದುಸ್ಥಿತಿಗೆ ಏನು ಕಾರಣ, ನಾನು ಓದಿಲ್ಲ, ನಾನು ಕಷ್ಟಪಟ್ಟಿಲ್ಲ ಅನ್ನೋದನ್ನು ಯಾರು ರಿಯಲೈಸ್ ಮಾಡ್ಕೊಂತಾರೆ, ಆವಾಗ ಅಬ್ಸರ್ವೇಷನ್ ಇದೆಯಲ್ಲ ಅವನೇ ಸಾಧಕ ಆಗ್ತಾನೆ. ಅವಾಗ ಗೊತ್ತಾಗುತ್ತೆ ಅವನಿಗೆ, ಇಲ್ಲ ನಾನು ಓದಲಿಲ್ಲ, ನಾನು ಕಷ್ಟಪಡಲಿಲ್ಲ, ಸೋಂಬೇರಿತನದಲ್ಲಿದ್ದೆ, ನಮ್ಮ ಅಣ್ಣ ಅಷ್ಟು ನನಗೆ ಹೇಳ್ತಾ ಇದ್ದ ಓದು ಅಂತ, ಆವಾಗ ನಾನು ಕೇಳಿಸ್ಕೊಳ್ಳಿಲ್ಲ, ಅದರಿಂದ ಇವತ್ತಿನ ದಿನ ನಾನು ಇದ್ದೀನಿ, ಇಲ್ಲ ನಾನು ಬದಲಾವಣೆ ಆಗ್ತೀನಿ. ಸೊ ಅಬ್ಸರ್ವೇಷನ್ ಅಂತ ಇದೆಯಲ್ಲ ಬಹಳ ಮುಖ್ಯ. ಪ್ರತಿಯೊಂದು ಮನೇಲೂ ಏನೋ ಒಂದು ಜಗಳ, ಏನೋ ಒಂದು ಮನಸ್ತಾಪ, ಏನೋ ಒಂದು ಇದಾಗುತ್ತೆ ಅಂದರೆ ರೂಟ್ ಏನು ಅಂತ ನಾವು ಹುಡುಕ್ಬೇಕು, ಅದ್ರ ಕಾರಣ ಏನು, ಏನಕ್ಕೆ ಅದು ಆ ಥರ ಆಗ್ತಾಯಿದೆ. ಸೊ ಹಿಂಗೆ ಆಗ್ತಾ ಇದ್ದರೆ ಅದನ್ನು ನಾನು ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿ, ಗ್ರೋಯಿಂಗ್ ಮೈಂಡ್ ಸೆಟು ಬರುತ್ತಲ್ಲಿ. ಆಮೇಲೆ ಅಬ್ಸರ್ವೇಷನ್ is very important. ಈಗ ಕೆಲವು ಸಲ ನೋಡಿ, ಈ ಒಂದಷ್ಟು ಜನ ಈಗ ನಿಮ್ಮ ಫ್ರೆಂಡ್ಸೇ ಇರ್ಬೋದು, ನೀವು ತುಂಬ ಚೆನ್ನಾಗಿ ಪ್ರೋಗ್ರೆಸ್ ಆಗ್ತಾ ಬಂದರೆ ಅವ್ರಿಗೆ ಹೊಟ್ಟೆ ಕಿಚ್ಚು ನ್ಯಾಚುರಲ್ ಆಗಿ ಕಲೀಗ್ಸಲ್ಲಿ ತುಂಬ ಇರುತ್ತೆ, ಸಹೋದ್ಯೋಗಿಗಳಲ್ಲಿ ಭಾಳ ಅದು ಸಾಮಾನ್ಯವಾಗಿ ಎಲ್ಲ ಕಡೆನೂ ನೋಡ್ಬೋದು, ಎಲ್ಲ ಕಡೆನೂ ಇದು ಇರೋದು, ಮನುಷ್ಯ ಎಲ್ಲಿರ್ತಾನೆ ಅಲ್ಲೂ ಈ ಕ್ವಾಲಿಟೀಸ್ ಇರುತ್ತೆ.
ಇದ್ದೇ ಇರುತ್ತೆ.
ಆದರೆ ಒಂದು ತಿಳ್ಕೋಬೇಕು, ಎಲ್ಲ ಫೆಸಿಲಿಟಿ ಇದ್ದು ಒಬ್ಬ ಮಾಡ್ತಾ ಇದ್ದಾನೆ ಅಂದರೆ ಕೆಲವು ಸಲ ನಮ್ಮ ಡೆಸ್ಟಿನಿ ಬೇರೆ ಥರ ಇರುತ್ತೆ, ನಮ್ಮ ನೇಚರು ನಮಗೆ ಹೆಂಗೋ ಒಂಥರ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ, ಅದೃಷ್ಟ ಅಂತ ಅಂತೀವಿ ನಾವು ಅದನ್ನು. ಸೊ ಅಲ್ಲಿ ನಾವು ಒಂಥರ ತಿಳ್ಕೋಬೇಕು, ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ, ಇಬ್ಬರೂ ಅಷ್ಟೇ ಕಷ್ಟಪಡ್ತಾ ಇದ್ದಾರೆ, ಒಬ್ಬನಿಗೆ ಸಿಗ್ತಾ ಇದೆ, ಒಬ್ಬನಿಗೆ ಸಿಗ್ತಿಲ್ಲ ಅಂದರೆ ಅವನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋ ಬದಲು ಇಲ್ಲಿ ನನಗೆ ಏನು ಕ್ಲಾಸ್ ಆಗ್ತಾ ಇದೆ. ತುಂಬ ಜನ ನೋಡಿ ಈಗ ಬಿಸ್ನೆಸ್ ಅಂತ ಮಾಡ್ಬೇಕಾರೆ ಪೈಲಟ್ ಸ್ಟಡಿ ಅಂತ ಮಾಡಲ್ಲ ಯಾರು. ಈಗ ಸುಮ್ಮನೆ ಇನ್ವೆಸ್ಟ್ ಮಾಡಿಬಿಡೋದು ಬಿಸ್ನೆಸ್ಸು ಲಾಸ್ ಆಗುತ್ತದು. ನೀನು ಸಣ್ಣ ಪ್ರಮಾಣದಲ್ಲಿ ಯಾವುದೇ ಮಾಡಬೇಕಾದ್ರೂ ಸಣ್ಣ ಪ್ರಮಾಣದಲ್ಲಿ ಒಂದು ಮಾಡಬೇಕು. ಮಾಡಿದಾಗ ಏನಾಗುತ್ತೆ, ನನಗೆ ಅಬ್ಸರ್ವೇಷನ್, ಅದನ್ನು ಅಬ್ಸರ್ವೇಷನ್. ಈ ಅಚೀವರ್ಸ್ ಎಲ್ಲ ಏನು ಮಾಡ್ತಾರೆ ಅಂದರೆ, ಈಗ ವಿರಾಟ್ ಕೊಹ್ಲಿನೇ ಆಗಲಿ, ಯಾವುದೋ ಒಂದು ಮ್ಯಾಚ್ ಸೋತಾಗ ಸುಮ್ಮನೆ ಆಗ್ಬಿಡಲ್ಲ ಅವರು, ಡಿಪ್ರೆಷನ್ಗೆ ಹೋಗಲ್ಲ, ಅಯ್ಯೋ ನಾನು ಸೋತೆ ಹಂಗಾಯ್ತಲ್ಲ, ಏನು ಕಾರಣ ಏನು, ನನ್ನ ಫಿಸಿಕಲ್ ಫಿಟ್ನೆಸ್ ಏನಾದ್ರು ಕಮ್ಮಿ ಆಯಿತಾ, ಅಥವಾ ಮೆಂಟಲಿ ನಾನು ಸ್ಟೇಬಲ್ ಆಗಿದ್ನಾ ಇಲ್ವಾ, ಏನು ರೀಸನ್ ಇದೆ ಇದು, ಅಥವಾ ಪಿಚ್ ಸರಿಗಿತ್ತಾ ಇಲ್ವಾ ಅಂದರೆ ಎಲ್ಲ ಥರದ ದೃಷ್ಟಿಕೋನದಲ್ಲಿ ನೀವು ಆ ಕಾರಣ ಹುಡುಕ್ತಾ ಬಂದರೆ ಅದನ್ನು ಅಬ್ಸರ್ವೇಷನ್. ಯಾರು ಈ ಅಬ್ಸರ್ವೇಷನ್ ಮಾಡ್ತಾರೆ ಗೊತ್ತಾಗೋಗುತ್ತೆ, ಎಲ್ಲಿ ನಾನು ತಪ್ಪದೆ, ನನ್ನ ದಾರಿ ಹಳಿ ಎಲ್ಲೂ ತಪ್ಪದೆ, ನನ್ನ ಟ್ರ್ಯಾಕಿಂದ ನಾನು ಎಲ್ಲಿ ಈಚೆ ಹೋದೆ ಅಂತ ಗೊತ್ತಾದರೆ ಆರಾಮಾಗಿ ಅದನ್ನ ನಾವು ರೆಕ್ಟಿಫೈ ಮಾಡ್ತಾ ಬರ್ಬೋದು.
ಭಾಳ ಚೆನ್ನಾಗಿ. ಇದು ಆ್ಯಕ್ಚುಲಿ ಸ್ಪಿರಿಚುವಲ್ ಲೆವೆಲ್ಗೆ ಹೋಗುವಂಥ ವಿಚಾರ ಇದೆ. ಆ್ಯಕ್ಚುಲಿ ನೀವು ಹೇಳಿದ್ದು ಎರಡಿದೆ ಅಬ್ಸರ್ವೇಷನಲ್ಲಿ, ನೀವು ಹೇಳ್ದಂಗೆ ನಾನು ಅರ್ಥ ಮಾಡ್ಕೊಂಡಂಗೆ. ಒಂದು ನಮ್ಮ ಸಿಚುವೇಶನ್ಗಳನ್ನ, ನಮ್ಮ ಸರೌಂಡಿಂಗ್ಗಳನ್ನ ಅರ್ಥ ಅಂದರೆ ಅಬ್ಸರ್ವ್ ಮಾಡೋದು, ಇನ್ನೊಂದು ನನ್ನನ್ನು ನಾನು ಅಬ್ಸರ್ವ್ ಮಾಡ್ಕೊಳ್ಳೋದು.
ಖಂಡಿತ ಖಂಡಿತ, ಹೌದು,
ಇವೆರಡೂ ಭಾಳ ಮುಖ್ಯ. ಈಗ ನಮ್ಮ ಬಸವಣ್ಣವರು ಏನು ಹೇಳಿದಾರಲ್ವಾ, ಅರಿವೇ ಗುರು ಅಂತ ಹೇಳಿದಾರೆ ನೋಡಿ, ಅದೇ ಆ್ಯಕ್ಚುಲಿ ಆತ್ಮದ ಅರಿವು.
ಖಂಡಿತ, ಹೌದು ಹೌದು. ಹ್ಞೂ
ನೀವು ಹೇಳ್ತಿರ್ಬೇಕಾದ್ರೆ ನಂಗೆ ಭಾಳ ಅದು ಇಂಟ್ರೆಸ್ಟಿಂಗ್ ಅನಿಸ್ತದೆ. ಅಂದರೆ ಈಗ ನಿಮ್ಮ ಒಂದು ಸಿಚುವೇಶನ್ ಅನ್ಕಂಫರ್ಟಬಲ್ ಆಗ್ತೀರಾ ನೀವು, you feel jealous, you feel angry, ಅಥವಾ you feel insecurity, ಅದೆಲ್ಲ ಆಗುತ್ತಲ್ಲ.
ಹ್ಞೂ ಹೌದು, S ಎಸ್,
ನೀವು ನಿಮ್ಮನ್ನು ಸ್ವಲ್ಪ ದೂರ ಇಟ್ಕೊಂಡು, ನೀವು ನಾನು ನಿಮ್ಮನ್ನು ಹೆಂಗೆ ನೋಡ್ತೀನೋ ಹಾಗೆ ನಾನು ನನ್ನನ್ನು ನೋಡ್ಕೋಬೇಕು, ಥರ್ಡ್ ಪಾರ್ಟಿ ಆಗಬೇಕು.
ಥರ್ಡ್ ಪಾರ್ಟಿ ಆಗಬೇಕು ನಾವು.
ಎಸ್, ಆವಾಗ ಹಾಂ ಯಾಕೆ ನೀನು ಜಗಳ ಆಡ್ತಾ ಇದೀಯಾ ಗೌರೀಶ್, ಯಾಕೆ ನಿನ್ನ ಕೋಪ ಬರ್ತಾ ಇದೆ ಗೌರೀಶ್, ಯಾಕೆ ನೀನು ಈ ಥರ ಆದೆ ಅಂತ ನಾನು ಯಾವಾಗ ನನ್ನನ್ನು ಪ್ರಶ್ನೆ ಮಾಡ್ಕೋತೀನಲ್ಲ, ಆವಾಗ ಸರಿಯಾದ ಉತ್ತರಗಳು ಸಿಗೋ ಸಾಧ್ಯತೆ ಇದೆ.
ಹೊರಗೆ ನಿಂತು ನೋಡಿ ಏನಕ್ಕೆ ಹಿಂಗಾಯಿತು. ಹೌದು ಹೌದು, ಖಂಡಿತ ಸಿಕ್ಕುತ್ತೆ.
ಹ್ಞೂ
ಮತ್ತು ಏನಾಗುತ್ತೆ ಅಂದರೆ, ಯಾವುದೇ ಒಬ್ಬ ಮನುಷ್ಯ ಆ ಥರ ರಿಯಾಕ್ಟ್ ಮಾಡಬೇಕು ಅಂದರೆ is not comfortable.
ಹ್ಞೂ ಹ್ಞೂ
ನಾನು ಕಂಫರ್ಟಬಲ್ ಆಗಿದ್ದಾಗ ನನಗೆ ಕೋಪ ಬರಲ್ಲ, ನನಗೆ ಚಡಪಡಿಕೆ ಆಗಲ್ಲ, ನನಗೆ ಆತಂಕ, ಕಂಫರ್ಟಬಲ್ನೆಸ್ ಆ ಝೋನಲ್ಲಿ ಇದ್ದಾಗ.
ಹೌದು,
ನಾನು ಒಂಚೂರು ಆ ಝೋನಿಂದ ಆಚೆ ಹೋದಾಗ ನನಗೇನಾಗುತ್ತೆ ಅಂದರೆ ಆವಾಗ ಎಲ್ಲ ಶುರು ಆಗುತ್ತೆ. ರೀಸನ್ ಏನು ಅಂತ ನಾನು ನೋಡಬೇಕು. ಈಗ ಮನೇಲಿ ನೋಡಿ ಭಾಳ ಸಿಂಪಲ್ ಆಗಿರುತ್ತೆ. ಉದಾಹರಣೆಗೆ ಈಗ ವರ್ಕಿಂಗ್ ಲೇಡೀಸು, ಈಗ ಫಾರ್ ಎಕ್ಸಾಂಪಲ್ ನಾನೇ ಅಂತ ಇಟ್ಕೊಳ್ಳಿ, ನನಗೆ ಹೊರಗಡೆನೂ ತುಂಬ ಕೆಲಸ ಇರುತ್ತೆ, ಮನೇಲೂ ನನಗೆ ಅಷ್ಟೇ ಕೆಲಸ ಕೊಟ್ಟಾಗ ಏನಾಗುತ್ತೆ ಅಂದರೆ ನನಗೆ ತುಂಬ ಟಯರ್ಡ್ ಆಗಿಬಿಡುತ್ತೆ. ನಾನು ಕಂಫರ್ಟಬಲ್ ಝೋನಲ್ಲಿ ಇರಲ್ಲ.
ಇರಲ್ಲ,
ನಾನೇನು ಮಾಡ್ತೀನಿ, ಎಲ್ಲರ ಮೇಲೂ ರೇಗಕ್ಕೆ ಶುರು ಮಾಡ್ತೀನಿ.
ರೇಗಕ್ಕೆ ಶುರು ಮಾಡ್ತೀವಿ,
ಅಡುಗೆ ಮನೇಲಿ ಪಾತ್ರೆ ಕುಕ್ಕೋದು, ಹಸ್ಬೆಂಡ್ ಸುಮ್ಮನೆ ಏನೋ ಕೇಳೋಕೆ ಬಂದರೆ ಅವ್ರಿಗೆ ಬೈಯೋದು, ಮಕ್ಳಿಗೆ ಬೈಯೋದು ಎಲ್ಲ.
ಬೈಯೋದು.
ಅವಾಗ ಏನಾಗುತ್ತೆ, ಮನೇಲಿ ಎಲ್ಲರೂ ಇರ್ತಾರಲ್ಲ ದೊಡ್ಡವರು, ನೋಡಿ ಈಗ ನೀವು ತುಂಬ ಚೆನ್ನಾಗಿದ್ದೀರಾ, ಸೊ ನಮ್ಮ ಮನೆ ಮೇಲೆ ಯಾರ್ದೋ ಕಣ್ಣು ಬಿದ್ದುಬಿಟ್ಟಿದೆ, ಏನೋ ಮಾಡಿಸ್ಬಿಟ್ಟಿದ್ದಾರೆ ಯಾರೋ. ಇದು ಜನರಲ್ಲಾಗಿ ಜನ ಯೋಚನೆ ಮಾಡೋದು ಹಿಂಗೆ. ಆಯಿತು, ಅದಕ್ಕೆ ಹೋಗಿ ಎಲ್ಲೋ ಅಂತ ಕೇಳ್ತಾರೆ. ಕೇಳಿದಾಗ ಸೈಕಾಲಜಿ, ಎವ್ರಿಥಿಂಗ್ is psychology. ಈಗ ನೀವು ನನ್ನ ಹತ್ರ ಬಂದು ನನಗೆ ಗೊತ್ತಾಗೋಗುತ್ತೆ, ಈಗ ನಿಮ್ಮ ಏಜವ್ರು ನನ್ನ ಹತ್ರ ಬಂದು ಏನಾದ್ರು ಕೇಳ್ತು ಅಂದರೆ ಮಕ್ಕಳು ತೊಂದರೆ ಇರ್ಬೋದು, ಇಲ್ಲ ವೈಫ್ ಅಂದರೆ ಆ ಏಜಿಗೆ ತಕ್ಕಂಗೆ ನಮಗೆ ಪ್ರಾಬ್ಲಮ್ ಇರುತ್ತೆ. ಈಗ ಸ್ಟೂಡೆಂಟ್ ಬಂದರೆ ಗೊತ್ತು ಅವನಿಗೆ ಏನೋ ಓದೋದ್ರಲ್ಲಿ ತೊಂದರೆ ಇದೆ ಅಂತ. ಸೊ ಕೇಳಿದಾಗ ಅವ್ರಂತಾರೆ, ಇಲ್ಲ ಖಂಡಿತ ನೋಡಿ ನಿಮ್ಮ ಮನೆ ಮೇಲೆ ಯಾರ್ದೋ ದೃಷ್ಟಿ ಬಿದ್ದುಬಿಟ್ಟಿದೆ, ನೀವು ಒಂದೇನೋ ಒಂದು ಪೂಜೆ ಗೀಜೆ ಏನಾದ್ರು ಮಾಡಿಸಿ ಒಳ್ಳೇದಾಗುತ್ತೆ. ಪೂಜೆ ಮಾಡಿಸ್ತಾರೆ, ಎಲ್ಲ ಆಗುತ್ತೆ, ಪ್ರಾಬ್ಲಮ್ ಹಂಗೆ ಇರುತ್ತೆ. ಪ್ರಾಬ್ಲಮ್ ಏನೋ, ಆಕೆಗೆ ಕಂಫರ್ಟಬಲ್ಲು ಇಲ್ಲ, ಕಾರಣ ಏನು ಅಂದರೆ ಕೆಲಸ ಜಾಸ್ತಿ ಆಗ್ತಿದೆ. ಏನು ಮಾಡಿ, ಕೆಲಸ ಶೇರ್ ಮಾಡಿ ಕೇಳಿ ಕೂರಿಸ್ಕೊಂಡು, ಯಾಕೆ ನೀನು ಇಷ್ಟೊಂದು ಸಿಡಿ ಸಿಡಿ ಅಂತೀಯಾ, ಹಿಂಗೆ ಆಡ್ತೀಯಾ, ಒಳ್ಳೆ ಮೆಂಟ್ಲಾಡ್ದಂಗೆ ಆಡ್ತೀಯಾ ಅಂತಲೇ ಕೇಳಿ, ಯಾಕೆ ಹಿಂಗೆ ಆಡ್ತೀಯಾ, ಏನು ಪ್ರಾಬ್ಲಮ್ ನಿಂದು, ಅಥವಾ ಹುಷಾರಿಲ್ವಾ, ಯಾಕೆ ಟಯರ್ಡ್ ಅಂತ ಫೀಲ್ ಆಗ್ತಿದೆ ಅಂತ ಯಾರಾದರೂ ಒಬ್ರು ಕೇಳಿದ್ರೆ ಖಂಡಿತ ಅವಳು ಹೇಳ್ತಾಳೆ, ಇಲ್ಲ ನನ್ನ ಕೈಲಿ ಆಗ್ತಾ ಇಲ್ಲ, ಎಲ್ಲ ಕೆಲಸ ಮಾಡ್ಕೊಂಡು ನನಗೆ ಫುಲ್ ಎನರ್ಜಿ ಡ್ರೈನ್ ಔಟ್ ಆಗ್ತಿದೆ. ಅದಕ್ಕೆ ಸೊಲ್ಯೂಷನ್ ಏನು ಅಂದರೆ, ಒಬ್ಬರು ಅಡುಗೆಯವ್ರನ್ನ ಇಡಬೇಕು, ಒಬ್ಬರು ಕೆಲಸದವರು, ಮನೆಯವರೆಲ್ಲ ಸೇರ್ಕೊಂಡು ಕೈ ಜೋಡಿಸಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಹೊರತು ನೀವು ಹೋಮ ಹವನ ಮಾಡಿ ಮನೆಗೆ ನಿಂಬೆಹಣ್ಣು ಕಟ್ಟಿ ತೆಂಗಿನಕಾಯಿ ಕಟ್ಟಿದ್ರೆ ಖಂಡಿತ, ಅಂದರೆ ಅಬ್ಸರ್ವೇಷನ್, ಇಲ್ಲಿ ರೂಟ್ನ ಹುಡುಕ್ಬೇಕು ನೀವು.
ಎಸ್. ಆಮೇಲೆ ನೋಡಿ ಮೇಡಮ್, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಇದು ಅಬ್ಸರ್ವೇಷನ್ ಜೊತೆಗೆ ನೀವು ಮೊದಲನೇ ಹೇಳಿದಲ್ಲ, growth mindset ಕೂಡ ಇಲ್ಲಿ ಬರುತ್ತೆ. ಹೆಂಗೆಂದರೆ ಕೆಲವೊಬ್ರು ಹೆಂಗೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಗಂಡಂದರು ಹೆಂಗಿರ್ತಾರೆ ಅಥವಾ ಮಾವ ಮತ್ತು ಅತ್ತೆನೂ ಇರ್ಬೋದು, ಮನೇಲೇ ಅಡುಗೆ ಆಗಬೇಕು ಎಟ್ ಎನಿ ಕಾಸ್ಟ್.
ಖಂಡಿತ ಬರುತ್ತೆ. ಹೌದು,
ಅಂದರೆ ನಾನು ಹೇಳೋದು, ಈಗ ಆ ಲೇಡಿ ಕೆಲಸ ಮಾಡುವಂಥ ಲೇಡಿ ಅವಳು ಬ್ರೇಕ್ಫಾಸ್ಟ್ ಮಾಡಿ ಹೋಗೋಕೆ ಆಗಬಹುದು, ಕೆಲವೊಂದ್ಸಲ ಆಗದೆ ಇರ್ಬೋದು.
ಆಗಲ್ಲ. ಹೌದು,
ಆಗದೇ ಇದ್ದಾಗ ನಾವು ತರಿಸ್ಕೊಡ್ತೀವಿ ಅನ್ನೋದಿದೆಯಲ್ಲ, growing mindset.
ಗ್ರೋಯಿಂಗ್ ಮೈಂಡ್ ಸೆಟ್ ಅದು. ಹೌದು
ಸೊ ನಾನು ಮುಂಚೆ ನಾನು ಮದುವೆ ಆಗಿ ಸ್ವಲ್ಪ ದಿನ ಆದಮೇಲೆ ನನಗೂ ಸ್ವಲ್ಪ ಒಂದು ಹಂತಕ್ಕೆ ಮನೇಲಿ ತಿನ್ಬೇಕಂತಿತ್ತು. ಬಟ್ ಸ್ವಲ್ಪ ದಿನ ಆದಮೇಲೆ ಹೇಳಿದೆ, ತೊಂದರೆ ತೊಗೋಬೇಡ, ನಮ್ಗೆ ಹೆಂಗಾಗುತ್ತೆ ಹಂಗೆ ಮಾಡ್ಕೊಳ್ಳೋಣ.
ಹೌದು,
ಸೊ ಈಗ ಆಮೇಲೆ ಅಡುಗೆನ ಇಟ್ಕೊಂಡ್ವಿ ನಾವು ಸ್ವಲ್ಪ ದಿನ. ಈಗ ನಾವು ಅಡುಗೆ ನಮಗೆ ಮನೆಗೆ ಬರುತ್ತೆ, ನಮ್ಮ ಅಪಾರ್ಟ್ಮೆಂಟಿಂದ ನಮ್ಮ ಮನೆಗೆ ಬರುತ್ತೆ.
ಹೌದು.
ಸೊ ಹಾಗೆ ಅದು ಹೇಗೆ ಸಂದರ್ಭ ಇದೆ ಹಾಗೆ ನಾವು
ಈ ಸಂದರ್ಭಕ್ಕೆ ತಕ್ಕ ಹಾಗೆ ಕಂಫರ್ಟಬಲ್ನೆಸ್ನ ನಾವು ನೋಡ್ಕೊಂಡು ಯಾವಾಗ ಇದು ಮಾಡ್ತೀವಿ, ಮತ್ತು ಕಾರಣ ಹುಡುಕಬೇಕು. ಈಗ ನನಗೆ ಕೋಪ ಬರ್ತಾ ಇದೆ ಅಂತಂದರೆ ಅದಕ್ಕೊಂದು ಕಾರಣ ಇದ್ದೇ ಇದೆ, ಅದು ಏನೋ ಒಂದಿದೆ, ನನಗೆ ಕಂಫರ್ಟಬಲ್ ಫೀಲಿಂಗ್ ಇಲ್ಲ, ನನಗೇನೋ ಆಗ್ತಾ ಇದೆ, ಅದಕ್ಕೆ ನನಗೆ ಕೋಪ ಬರ್ತಾ ಇದೆ.
ಎಕ್ಸಾಕ್ಟ್ಲಿ
ಸೊ ಈ ಅಬ್ಸರ್ವೇಷನ್ನ ಮಾಡಿ ನಾನು ಎಲ್ಲಿ ದಾರಿ ತಪ್ತಾ ಇದ್ದೀನಿ, ನನಗೇನು ತೊಂದರೆ ಆಗ್ತಿದೆ ಅದನ್ನು ರೆಕ್ಟಿಫೈ ಮಾಡ್ತಾರಲ್ಲ ಸಾಧಕರು, ಅದನ್ನ ಮಾಡ್ತಾರೆ. ನಾನು ಎಲ್ಲಿ ಸೋಲ್ತಾ ಇದ್ದೀನಿ, ಕಾರಣ ಏನು ಹುಡುಕ್ತಾರೆ ಅವರು. ಆಮೇಲೆ ಇಲ್ಲ ಇದನ್ನು ನಾನು ಈ ಥರ ಸರಿ ಮಾಡ್ಕೊಂಡ್ರೆ, ಈಗ ಬಿಸ್ನೆಸ್ ಲಾಸ್ ಆಯಿತು, ಕೂತ್ಕೊಂಡು ಯೋಚನೆ ಮಾಡ್ತಾನೆ ಅವನು, ಡಿಪ್ರೆಷನ್ಗೆ ಹೋಗಲ್ಲ, ಎಲ್ಲಿ ಲಾಸ್ ಆಯಿತು, ಎಲ್ಲಿ ಕೈ ಕೊಡ್ತು, ಏನಾಯಿತು, ನಾನು ಎಲ್ಲಿ ತಪ್ಪದೆ ಅಂಥೇಳಿ ಅದನ್ನೇ ನಾವು ಒಂಥರ ಪುನರಾವರ್ತನೆ ಅಂತ ಮಾಡ್ಕೊ, ಸಿಂಹಾವಲೋಕನ ಅಂತ ಅಂತಾರೆ ಒಂದು ಮಾತಿದೆ. ಅಂದರೆ ಅದು ಹಿಂದೆ ತಿರುಗಿ ತಿರುಗಿ ನೋಡ್ಬೇಕಂತ ನಾವು ಏನಾಗ್ತಿದೆ ಅಂತ ಸುಮ್ಮನೆ ನುಗ್ಕೊಂಡು ಹೋಗೋದಲ್ಲ, ಬ್ಯಾಕ್ ನೋಡ್ಕೊಂಡು ತಡಿ ಏನಾಗ್ತಿದೆ, ಹಿಂದೆ ಹೇಗಿತ್ತು, ಈಗೇನಾಗಿದೆ, ಎಲ್ಲ ಸಾಧಕರು ಮಾಡೇ ಮಾಡ್ತಾರೆ.
ನೋಡುತ್ತಾನೆ.
ಇದು ಮಾಡಲೇಬೇಕು, ಆವಾಗ ಮಾತ್ರ ಅವರು ಸಾಧಕರಾಗೋದು. ಈ third important, very important thing, ಉಸಿರಾಟದ ಬಗ್ಗೆ.
ಎಸ್ ಎಸ್ ಎಸ್
ಉಜ್ಜಯಿ ಉಸಿರಾಟ ಅಂತಂತಾರೆ. ನಮ್ಮ ಉಸಿರಾಟ ಹೇಗಿದೆ, ಮನುಷ್ಯ ಚೆನ್ನಾಗಿರ್ಬೇಕು ಅಂದರೆ ಎಲ್ಲ ನಿನ್ನ ಉಸಿರಾಟದ ಮೇಲೆ ನಿಂತಿರೋದು. ಅದಕ್ಕೆ ನೋಡಿ ಯೋಗಿಗಳು, ಸಾಧಕರು, ನೀವು ವಿರಾಟ್ ಕೊಹ್ಲಿ ತಗೊಳ್ಳಿ, ಅವ್ರದ್ದು ನೀವು ಹಂಗೆ ಸುಮ್ಮನೆ ನೋಡ್ತಾ ಬನ್ನಿ, ಯಾವ ರೀತಿ ಮೆಡಿಟೇಷನ್ನು, ಯಾವ ರೀತಿ ಪ್ರಾಣಾಯಾಮ ಮಾಡ್ತಾರೆ ಅವರು, ಎಲ್ಲರೂ ಮಾಡ್ತಾರೆ. ಎಲ್ಲ ಸಾಧಕರು ಅವರ ಉಸಿರಿನ ಮೇಲೆ ಅವರು ಕಂಟ್ರೋಲ್ ಇಟ್ಕೊಂಡಿರ್ತಾರೆ. ಈ ಪ್ರಾಣಾಯಾಮ ಮಾಡೋದು ಇದೆಲ್ಲ ಏನಾಗುತ್ತೆ, ಏನಕ್ಕೆ ಸೈಂಟಿಫಿಕ್ ಆಗಿ ಇದು ಬಹಳ ಮುಖ್ಯ ಅಂದರೆ, ವೇಗಸ್ ನರ್ವ್ ಆ್ಯಕ್ಟಿವೇಟ್ ಮಾಡುತ್ತಿದ್ದು. ವೇಗಸ್ ನರ್ವ್ ಆ್ಯಕ್ಟಿವೇಟ್ ಮಾಡಿದಾಗ ನಿಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್, ನಿಮ್ಮ ಪ್ಯಾರಾಸಿಂಪಥೆಟಿಕ್ ನಾನು ತುಂಬ ಹೇಳಿದ್ದೀನಿ ಇದ್ರ ಬಗ್ಗೆ, ನೀವೇ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದೀರಾ ಇವಾಗ.
ಹೇಳಿದ್ರಿ ಹೌದು.
ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ಅದು ಎಲ್ಲದನ್ನು ಕಾಮ್ ಡೌನ್ ಮಾಡ್ತಾ ಬರುತ್ತೆ. ನಿಮ್ಮ ಕೋಪ, ನಿಮ್ಮ ಒಂದು ಹಾರ್ಟ್ ರೇಟ್ ಆಗ್ಬೋದು, ಎಲ್ಲದನ್ನು ಏನು ಜಾಸ್ತಿ ಹೈಪ್ ಆಗಿರುತ್ತೆ ಅದನ್ನ ಕಮ್ಮಿ ಮಾಡ್ತಾ ಬರುತ್ತೆ, ಅಂದರೆ ಕಾಮ್ನೆಸ್ ಕೊಡೋ ಅಂಥದ್ದು.
ಓಕೆ.
ಆಮೇಲೆ ನಿಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ. ಅದು ಆಯಿತು ಅಂತಂದರೆ ನೀವು ಒಂಥರ ಎಲ್ಲ ನೀವೇನೇ. ಅದು ನಿಮಗೆ ಯಾವ ಡಿಸಿಷನ್ ಹೆಂಗೆ ತಗೋಬೇಕು, ಹೇಗೆ ತಗೋಬೇಕು, ತರ್ಕ ಹೇಗೆ, ಎಷ್ಟು ಅದ್ಭುತ ಒಂದು ಸಿಚುಯೇಷನ್ನ ಕೊಟ್ಟರೆ ನಾನು 10 ಥರ ಅದನ್ನು ಅವಲೋಕನೆ ಮಾಡ್ತೀನಿ. ನೀವು ಒಂದು ನೋಡಿದ ತಕ್ಷಣ ಟಿಪ್ ಆಫ್ the iceberg, ಒಂದು ಮಂಜಿನ ಗೆಡ್ಡೆ ಮೇಲೆ ಕಾಣುತ್ತಲ್ಲ ಅದಲ್ಲ, ಒಳಗಡೆ ಒಂದು ಒಂದು ಬೆಟ್ಟನೇ ಇರುತ್ತೆ, ಬ್ರಹ್ಮಾಂಡ ಇರುತ್ತೆ ಒಳಗೆ.
ಎಕ್ಸಾಕ್ಟ್ಲಿ.
ಅದು ನಮಗೆ ಗೊತ್ತಾಗಲ್ಲ. ಮೇಲಿಂದ ಒಂದು ನೋಡೋದು, ಯಾವುದೋ ಒಂದು ವಿಚಾರ, ಅದು ನೋಡ್ಬಿಟ್ಟು ಓ ಈ ಥರ ಅನ್ನೋದು. ಸಾಧಕರಲ್ಲ, ಏಕೆಂದರೆ ಅವ್ರಿಗೆ ಗ್ರೋಯಿಂಗ್ ಮೈಂಡ್ ಸೆಟ್ ಇರುತ್ತೆ, ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ. ಸೊ ಇದನ್ನು ತರ್ಕ ಮಾಡೋದು ಬೇರೆ ಥರ ಏನಕ್ಕೆ ಮಾಡ್ತಾರೆ ಅಂದರೆ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಉಸಿರಾಟ ಇದೆಯಲ್ಲ, ಪ್ರತಿದಿನ ಕೂತ್ಕೊಂಡಂಗೆ ಮಾಡಿ, ಪ್ರಾಣಾಯಾಮ ಮಾಡಿ, ಏನು ಅದಕ್ಕೇನಿಲ್ಲ, ಈ ಕಡೆ ಒಂದು ಮೂಗಿನ ಹೊಳ್ಳೆನ ಮುಚ್ಕೊಳ್ಳೋದು, ಇನ್ನೊಂದು ಕಡೆ ಉಸಿರು ತಗೊಳ್ಳೋದು. ಅಂದರೆ ಸೂರ್ಯನಾಡಿ ಚಂದ್ರನಾಡಿ ಅಂತಾರಲ್ಲ, ಸೂರ್ಯನಾಡಿ ಅನ್ನೋದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಮು, ಚಂದ್ರನಾಡಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಮು. ನೀವು ಅದನ್ನು ಬ್ರೀದಿಂಗ್ನ ಕಂಟ್ರೋಲ್ ಮಾಡ್ಕೊಂಡು ದೀರ್ಘವಾಗಿ ಉಸಿರಾಡಿದಾಗ ಆಕ್ಸಿಜನ್ ಸಪ್ಲೈ ನಮ್ಮ ಮೆದುಳಿಗೆ ಚೆನ್ನಾಗಾಗುತ್ತೆ. ಯಾವಾಗ ಆಕ್ಸಿಜನ್ ಜಾಸ್ತಿ ನಮ್ಮ ಮೆದುಳಿಗೆ ಸಿಗ್ತಾ ಬರುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತದು. ಇಲ್ಲಾಂದರೆ ಬ್ರೈನ್ ಫಾಗ್, ಮಂಕು, ನಿಮಗೆ ಯಾರೋ ಬಂದು ಚೆಕ್ಕಿಗೆ ಸೈನ್ ಮಾಡಿಸ್ಕೊಂಡು ಹೋದ್ರೆ ನಿಮಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಅದು ಏನಕ್ಕೆ? ಏಕೆಂದರೆ ತುಂಬ ಸಲ ಜನ ಈ ಬಿಸ್ನೆಸ್ ಮೆನ್ನೆಲ್ಲ ಒಂದು ಪಾಯಿಂಟಲ್ಲಿ ಎಲ್ಲೋ ಒಂದು ಕಡೆ ಮಂಕು ಕವ್ದಂಗಾಗಿ ಏನೋ ಒಂದು ಡಿಸಿಷನ್ ತಗೊಂಬಿಟ್ಟಿರ್ತಾರೆ. ಸೊ ಅದೇ ಅವರ ಮುಂದಿನ ಇದರಲ್ಲಿ ದೊಡ್ಡದಾಗಿ ಅವ್ರಿಗೆ ಲಾಸ್ ಆಗೋಂಥದ್ದು. ಅದರಲ್ಲೂ ಸುಮಾರು ಜನ ಈಗ ನೋಡಿ, ಈ ಅಡ್ಮಿನಿಸ್ಟ್ರೇಟರ್ ಅಂತಾರಲ್ಲ, ಎಲ್ಲಿ ಹೆಂಗೆ ಆಗುತ್ತೆ ಅಂತ ಗೊತ್ತಾಗಲ್ಲ, ಈ ಬ್ರೈನ್ ಫಾಗಿಂದನೇ ಆಗೋಂಥದ್ದು. ತುಂಬ ಸ್ಟ್ರೈನ್ ಆಗಿರ್ತಾರೆ, ಅವ್ರಿಗೆ ಒಂದು ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ ಆಗ್ತಿರಲ್ಲ, ಯಾವುದೋ ಒಂದು ಡಿಸಿಷನ್ ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ, ಅದರಿಂದ ಮುಂದಿನ ದಿನದಲ್ಲಿ ಅವ್ರಿಗೆ ತುಂಬ ನಷ್ಟ ಆಗೋಂಥ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಉಸಿರಾಟದ ಮೇಲೆ ನಾವು ತುಂಬಾ ಸಾಧಕರು ಯಾರ್ಯಾರು ಇರ್ತಾರೆ ಎಲ್ಲರೂ ಇದನ್ನು ಮಾಡೇ ಮಾಡಿರ್ತಾರೆ, ವಿತೌಟ್ their knowledge ಸಹ ಮಾಡಿರ್ತಾರೆ ಅವರು.
ಓಕೆ,
ಹಾಗಾಗಿ ಇದು ಮೂರನೇ ವೆರಿ ಇಂಪಾರ್ಟೆಂಟು. ನಮ್ಮ ಮೈಂಡ್ ಸೆಟ್ ಆಗಿರ್ಬೋದು, ನಮ್ಮ ಅಬ್ಸರ್ವೇಷನ್ ಮಾಡೋಂಥದ್ದೇ ಆಗಿರ್ಬೋದು, ಆಮೇಲೆ ಉಸಿರಾಟ ಚೆನ್ನಾಗಿದ್ದಾಗ ನಾನು ಸೈಂಟಿಫಿಕ್ಕಾಗಿ ಹೇಳ್ತಿರೋದು ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ತರ್ಕ, ಕ್ಲಾರಿಟಿ ಇನ್ the mind, ತುಂಬ ಕ್ಲಾರಿಟಿ ಇರುತ್ತೆ ನಿಮಗೆ. ಯಾವುದೇ ಒಂದು ವಿಚಾರ ಆದರೂ ತುಂಬ ಕ್ಲಿಯರ್ ಕ್ಲಾರಿಟಿ ಇದ್ದಾಗ ಏನಾಗುತ್ತೆ ಅಂದರೆ ನೀವು ಡಿಸಿಷನ್ ತುಂಬ ಸುಲಭವಾಗಿ ತಗೋಬಹುದು. ಹಾಗಾಗಿ this is also
ತುಂಬ ಸುಲಭವಾಗಿ ಮತ್ತು ತುಂಬ ಬೇಗ. ಇಲ್ಲಾಂದರೆ ನಮ್ಮ ಕ್ಲಾರಿಟಿ ಬರುತ್ತೆ, ಬಟ್ ಆ ಕ್ಲಾರಿಟಿ ಬಗ್ಗೆ ಕ್ಲಾರಿಟಿ ಇರಲ್ಲ. ಅಂದರೆ ಇದು ಸರಿಯಾ ತಪ್ಪಾ ಸರಿಯಾ ತಪ್ಪಾ ಅಂತ ಯೋಚನೆ ಮಾಡ್ತಾ ನಾವು ಟೈಮ್ ವೇಸ್ಟ್ ಮಾಡ್ತಿರ್ತೀವಿ.
ಹೌದು ಹೌದು. ಕೆಲವ್ರಿಗೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗುತ್ತೆ. ಸುಮ್ಮನೆ ಸಿಂಪಲ್ಲಾಗಿ ಹೇಳಬೇಕು ಅಂದರೆ, ನಾನು ಯಾವುದೇ ಒಂದು ಅಂಗಡಿಗೆ ಹೋಗಿ ಒಂದು ಸೀರೆ ತಗೋಬೇಕು ಅಂದರೆ ಎಷ್ಟು ಕ್ಲಾರಿಟಿ ಇರುತ್ತೆ ಅಂದರೆ ವಿತ್ ಕ್ಲಾರಿಟಿ ಹೋಗಿರ್ತೀನಿ ನಾನು. ನನಗೆ ಗೊತ್ತು ನಾನು ಯಾವ ಥರ ತಗೋಬೇಕು ಗೊತ್ತು, ಎಷ್ಟು ಕಲರ್ಸಲ್ಲಿ ಸೆಲೆಕ್ಟ್ ಮಾಡಬೇಕು ಗೊತ್ತು, ಆಮೇಲೆ ರೇಟ್ ಎಷ್ಟು ಗೊತ್ತು. ನಾವು ಒಂದು 10-15 ನಿಮಿಷಕ್ಕೆ ತುಂಬ ಬ್ಯೂಟಿಫುಲ್ ಆಗಿರೋದು. ಕೆಲವರು ಇಡೀ ದಿನ ಕೂತಿರ್ತಾರಲ್ಲಿ, ಯಾವ ತಗೋಬೇಕು ಗೊತ್ತಿಲ್ಲ, ರೇಂಜ್ ಗೊತ್ತಿಲ್ಲ, ಕಲರ್ ಗೊತ್ತಿಲ್ಲ, ಕ್ವಾಲಿಟಿ ಗೊತ್ತಿಲ್ಲ.
ಇಲ್ಲ, ನೀವು ಈ ಬಗ್ಗೆ ಇನ್ನೊಂದು ಸ್ಪೆಷಲ್ ವಿಡಿಯೋ ಮಾಡೋಣ ನಾವು, ಸೀರೆ ಸೆಲೆಕ್ಟ್ ಮಾಡೋದು ಹೇಗೆ ಅಂತೇಳಿ.
ಖಂಡಿತ ನೀವು ಕೇಳಿ ಬೇಕಾದ್ರೆ 10 ಮಿನಿಟ್ಸ್ ಸಾಕು ನನಗೆ.
ಓಕೆ,
ನಿಮಗೆ ಬ್ಯೂಟಿಫುಲ್ ಆಗಿರೋಂಥ ಸೀರೆಗಳನ್ನು ನಾನು ವಿತಿನ್ 10 ಮಿನಿಟ್ಸಲ್ಲಿ ಬೇಕಾದ್ರೆ ಅದು ಟೈಮ್ ಇಟ್ಕೊಂಡು ಚಾಲೆಂಜ್ ಮಾಡಿ.
ನಂಗೆ 5 ಟಿಪ್ಸ್ ಕೊಡ್ಬೇಕು ನೀವು ಆಮೇಲೆ.
ಖಂಡಿತ. ಏನಕ್ಕೆ ಅಂದರೆ ನನಗೆ ಕಲರ್ಸ್ಗಳು ಯಾವ್ದು ಬೇಕೋ ಗೊತ್ತು, ರೇಂಜ್ ಎಷ್ಟು, 5ರಿಂದ 10 ಸಾವಿರನ ಅಂದರೆ ರೇಂಜ್ ಗೊತ್ತು, ಕಲರ್ ಗೊತ್ತು, ಕ್ವಾಲಿಟಿ ಯಾವ್ದು ಗೊತ್ತು, ಯಾವ ಥರ ತಗೋಬೇಕು, ಸಾಫ್ಟ್ ಸಿಲ್ಕ್ ತಗೋಬೇಕಾ, ಕಾಂಜೀವರಂ ತಗೋಬೇಕು ಗೊತ್ತಿರುತ್ತೆ. ಒಂದು 3-4 ನಿಮಗೆ ಗೊತ್ತಿದ್ರೆ ಪಟ ಪಟ ಪಟ. ಆಮೇಲೆ ನಂದು ಟೇಸ್ಟ್ ಒಂದು ಸ್ವಲ್ಪ ಡಿಸೈನರ್ ಸ್ಯಾರಿ ಆ ಥರದ್ದು ಅದು ನನಗೆ ಗೊತ್ತು ಯಾವ ಥರ ಅಂತ, ಸ್ವಲ್ಪ ಡಿಫ್ರೆಂಟ್. ಇಷ್ಟು ಪಾಯಿಂಟ್ಸು ನಾನು ಹೇಳ್ಬಿಟ್ರೆ ಅಂಗಡಿಯವನಿಗೆ ಪಟ ಪಟ ಅಂತ ಅವನು, ಏಕೆಂದರೆ ಅವನು ಎಲ್ಲರಿಗೇನು ಎಕ್ಸ್ಪರ್ಟ್, ಅವನು ನೂರಾರು ಜನನ ನೋಡ್ತಾ ಇರ್ತಾನೆ.
ಕರೆಕ್ಟ್, ನೋಡಿರ್ತಾನೆ.
ಹಾಗಾಗಿ ಈ ಕ್ಲಾರಿಟಿ ನಮಗೆ ಬರಬೇಕು ಅಂತಂದರೆ ನಮ್ಮ ಉಸಿರಾಟ ಚೆನ್ನಾಗಿರಬೇಕು. ಆವಾಗ ಕ್ಲಾರಿಟಿ ತುಂಬ, your mind will be like a crystal clear, ತುಂಬ ಕ್ಲಿಯರ್ ಆಗಿರುತ್ತೆ.
S S,
ನಿಮ್ಗೇನು ಅಲ್ಲಿ ಡೌಟ್ಸೇ ಇರೋದಿಲ್ಲ. ಎಲ್ಲ ಕೆಲಸ ಹೆಂಗೆ ಅಂದರೆ ಪಟ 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 ಕೆಲಸಗಳು ಆಗ್ತಾ ಹೋಗುತ್ತೆ. ಸೊ ಸಾಧಕರದ್ದು ಅದೇನೆ, ಟೈಮ್ ಎಲ್ಲೂ ವೇಸ್ಟ್ ಆಗಲ್ಲ.
ಹೌದು,
ಅವ್ರಿಗೆ ಗೊತ್ತು ಇದಾದಮೇಲೆ ನಾನು ಇದು ಮಾಡಬೇಕು, ಇದಾದಮೇಲೆ ನಾನು ಇದು ಮಾಡಬೇಕು. ವಿತಿನ್ 24 ಅವರ್ಸು ಅವರು 48 ಅವರ್ಸ್ ಮಾಡೋಷ್ಟು ಕೆಲಸನ 24 ಅವರ್ಸಲ್ಲಿ ಮಾಡ್ತಾರೆ.
ಕೆಲಸಗಳು ಹೌದು, ಭಾಳ ಚೆನ್ನಾಗಿ ಹೇಳಿ. ಇದು ನೋಡಿ, ಈಗ ಫಾರ್ ಎಕ್ಸಾಂಪಲ್ಲು ನೀವು ಮಹಾತ್ಮ ಗಾಂಧೀಜಿಯವ್ರನ್ನ ನೋಡಿದರೆ.